ಏನ್ರಿ, ಗಂಡ ಬಡುವ ಬಡುವಿದ್ದಾಗ ಜೀವನ ಸಾಗಿಸ್ತಾ ಸಾಗಿಸ್ತಾ ಬಂದಿದ್ರು. ಹೆಂಡತಿಗೆ ಏನಾಗಿತ್ತಪ್ಪ ಅಂದ್ರ ಬೇರೆದ್ರು ನೋಡಿದ್ರು. ಏನ್ರಿ ಪಾಟ್ಲಿ ಪಾಟ್ಲಿ ಐತಿರಲ್ಲ, ಎಲ್ಲ ಕೂತ್ರಿ ಪಾಟ್ಲಿ ಪಾಟ್ಲಿ ಎಲ್ಲ ಕೂತ್ರಿ, ಹಾ ಕೈಗೆ, ಹೌದಲ್ಲ? ಬಾಜು ಮನಿ ಗೆಳತಿ ಪಾಟ್ಲಿ ಹಾಕೊಂಡು ಎರಡು ಕೈಗೆ, ಈ ಕಡೆ ನಾಲ್ಕು ತೊಲಿ, ಈ ಕಡೆ ನಾಲ್ಕು ತೊಲಿ. ಅದು ನೋಡಿ ನೋಡಿ ಹೊಟ್ಟಿ ಕಡ್ಲಿಗತ್ತಿ ತಕಿಗೆ, ನಾ ಯಾವಾಗ ಮಾಡ್ಕೊಳ್ಳಿ ಪಾಟ್ಲಿ, ನನ್ನ ಗಂಡಗಳ ಪಾಟ್ಲಿನೇ ಮಾಡಲ್ಲ. ಬಂದು ಒಂದಿನ ಊಟ ಮಾಡಾಗ್ರಿ, ಗಂಡ ಊಟ ಮಾಡಕತ್ತಿದ್ರು ರೀ, ಏನು ಹೇಳು ನನಗ, ನಿನಗ ಏನು, ನನಗ ಪಾಟ್ಲಿ ಬೇಕಾಗ್ಯಾವ. ಗಂಡಂತೂ ಈಗೆಲ್ಲ ರೊಕ್ಕ ಬರ್ತಾವ, ಒಂದಿವ್ಸ ತಡಿ ಮಾಡಿಸ್ತೀನಿ ಪಾಟ್ಲಿ ಅಂದಾಗ, ಇಲ್ಲ ನಂಗೆ ಬೇಕು, ನೀವೇನು ಮಾಡ್ತೀರಿ ಗೊತ್ತಿಲ್ಲ, ನಂಗೊಂದು ಪಾಟ್ಲಿ ಮಾಡಿಕೊಡ್ಬೇಕು, ಒಟ್ಟು ಪಾಟ್ಲಿ ಬೇಕಂದ್ರೆ ಬೇಕು ಅಂತೇಳಿ ಹಠ ಹಿಡಿದು ಹೆಂಡತಿ. ನೋಡ್ರಿ, ಹೆಣ್ಮಕ್ಳು ಒಂದು ಸಾರಿ ತಲೆಯಾಗ ಬತ್ತು ಅಂದ್ರೆ ಮುಗೀತು, ಹಾ ಬಿಡತನ ಮುಗಿಯಲ್ಲ. ನಮ್ಮವಾಗೆಲ್ಲ ಪ್ರಾಕ್ಟೀಸ್ ಅದ. ಪಾಟ್ಲಿ ಮಾಡಿಸ್ತು ಅವ ಗಂಡ ಎರಡು ಮಾಡಿಸ್ಬೇಕಿಲ್ರಿ, ಒಂದೇ ಮಾಡ್ಸ್ಕೊಂಬಂದ, ಅದು ದೀಡ್ ತೊಲಿದು ಒಂದೇ ಮಾಡ್ಸ್ಕೊಂಬಂದ. ಸಂಜಿಗೆ ತಂದ, ತಂದು ಹೆಂಡತಿ ಕೊಟ್ಟ, ಈಗ ತೂರ ಪಾಟ್ಲಿ ಇದು ಏನ್ ಮಾಡು, ಟಿಚರಾಗಿಡು, ಇನ್ನೊಂದು ತಿಂಗಳು ಎರಡು ತಿಂಗಳು ಇನ್ನೊಂದು ಮಾಡಿಸ್ತೀನಿ, ಎರಡು ಒಮ್ಮೆ ಹಾಕೋಗೋತೀನಿ ಅಂದ. ಏನಂದ ಗಂಡ, ಇದು ಟೀಚರ್ ಒಳಗಿಡ, ಇನ್ನೊಂದು ತಿಂಗಳು ಹೋಗ್ಲಿ ಇನ್ನೊಂದು ಮಾಡಿಸ್ತೀನಿ, ಎರಡು ಗಂಟೆ ಒಮ್ಮೆ ಹಾಕೊಳ್ಗತಿ ಅಂದಾಗ, ಇಲ್ರಿ ನೋಡಮ್ ಹಾಕೊಂಡು ನೋಡ್ತೀನಿ ರೀ, ಹಾಕ್ಯಪ್ಪ ಹಾಕೊಂಡು ನೋಡ್ತೀನಿ ಅಂದ್ರೆ ಹೆಂಡತಿ. ಗಂಡತನ ಒಂದೇ ಹಾಕೋತಿ ಕೂಡಿ ಎರಡು ಕಲ್ತೆ ಹಾಕೊಳ್ಗತಿ, ಹಂಕ ಇದು ಏನ್ ಮಾಡು ತೆಗೆದಿಡು. ಇಲ್ರಿ ನಿಮ್ಗೆ ಊಟ ಮಾಡ್ತೀವಿ, ಊಟ ಮಾಡ್ತಾನೆ ಹಾಕೋತೀನ್ರಿ. ಗಂಡು ಊಟ ಕೊಡಗತ್ತಿಳು, ನಿಮ್ಗೆ ಊಟ ಕೊಡತಾನ ಹಾಕೋತೀನ್ರಿ, ಊಟ ಆಗಲ್ಲ ತೆಗೆದಿಡ್ತೀನ್ರಿ. ಕೈಯ ಹಾಕೊಂಡ್ರು, ಅದು ಬರೀ ಹಿಂಗೆ ಮಾಡಾಕಿ, ಕೈಯ ಹಿಂಗೆ ಮಾಡಾಕಿ ಗಂಡ ಊಟ ನೀಡಿದಳು, ಎಲ್ಲ ಹಿಡಿದಳು. ಗಂಡಂದ ಈಗ ತೆಗೆದಿಡು, ಇಲ್ರಿ ನಾ ಊಟ ಮಾಡ್ತೀನಿ, ನಾ ಊಟ ಮಾಡಿ ತೆಗೆದಿಡ್ತೀನಿ ರೀ. ಏನಂದ್ರು, ನಾ ಊಟ ಮಾಡ್ತೀನಿ ರೀ, ನಾ ಒಂದು ಊಟ ಆದ ತಕ್ಷಣ ತೆಗೆದಿಡ್ತೀನಿ. ತಂದು ಊಟ ಆಯ್ತ್ರಿ, ತೆಗೆದೇ ಇಡ್ಲಿಲ್ಲ. ಗಂಡ ಹೋಗಿ ಮುಕ್ಕೋತು ನೋಡ್ರಿ, ಅದೇ ಬಂಗಾರ ಪಾಟ್ಲಿ ಗುಂಗುನಾಗ ಎಷ್ಟು ಕೆದ್ದಳ ರಾತ್ರಿ, ನಾ ಎರಡು ಕೆದ್ದಳ. ಪಾಟ್ಲಿ ಗುಂಗುನಾಗ ಎಷ್ಟು ಕೆದ್ದ, ಎರಡು ರಾತ್ರಿ ಎರಡು ಕೆದ್ದಾಳ್ರಿ. ಎದ್ದ ಕಡೆ ಹೊರಗೆ ಹೋಗಳ, ಕಸ ಹುಡುಗತ್ತಾಳ, ಹುಡುಕೋತ್ ಹುಡುಕೋತ್ ಎಲ್ಲಿ ಹೋಗಳ, ಅದ ಪಾಟ್ಲಿ ನೋಡ್ಕೋತೆ, ಪಾಟ್ಲಿ ನೋಡ್ತಾಳ, ಕಸ ಹುಡುಕ್ತಾಳ, ತಲೆ ನೋಡೋದಿಲ್ಲ, ಬರೀ ಪಾಟ್ಲಿ ನೋಡೋದು, ಕಸ ಹುಡುಕೋದು, ಹುಡುಕೋತ್ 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 ಎಲ್ಲಿ ಬಂದಾಳ್ರಿ, ಬಸ್ ಸ್ಟ್ಯಾಂಡ್ ಬಂದಾಳ.
ಕಸ ಹುಡ್ಕೋತ್ ಹುಡ್ಕೋದಲ್ಲಿ ಬಸ್ ಸ್ಟ್ಯಾಂಡ್ ಬಂದಾಳ್ರಿ. ಬಸ್ ಸ್ಟ್ಯಾಂಡ್ ಮುಂಜಾನೆ ಹೋಗೋರು ನೋಡ್ತಾರ ಹೆಣ್ಮಗಳು, ನೀ ಇಲ್ಲಿ ಯಾಕ ಅಂತ ಕೇಳ್ತಾಳ. ಯಾಕ ಐದ್ ಆರಾಗಿರ್ತದ, ಜನ ಹೋಗ್ತಾ ಇರ್ತಾರ, ಅವ್ರು ನೋಡ್ಲತ್ತ ಹಿಂಗೆ ಯಾಕ ನಮ್ಮ ಮನೆ ಮುಂದೆ ನಾ ಹುಡುಗುತ್ತೀನಿ, ಕಸ ಹುಡುಕ್ತಾ ಇರ್ತಾಳ ಹಂಗೆ. ಅವಾಗ ನೋಡ್ತಾಳ, ಹೊರಗೆ ಬಂದಿರ್ತಾಳ, ಮತ್ ಮನೆಗೆ ಹೋಗ್ತಾಳ. ಮನೆಗೆ ಹೋಗಿ ಜಳಕ ಮಾಡ್ತಾಳ, ಎಲ್ಲ ಮಾಡ್ತಾಳ, ನೀರ್ ತರ್ಲಿಕ್ ಬರ್ತಾಳ. ಅವತ್ ನೋಡ್ರಿ, ಯವ್ವ ತಾ ಸೇದ್ ಕೊಡ್ತೀನಿ ನೀರ. ಯಾಕ್ರಿ ಕಾಳಜಿಯಿಂದಲ್ಲ, ಯಾವಾಗ ಒಂದಿನ ಒಂದ್ ಒಂದ್ ಕೊಡೆ ನೀರ್ ಸೇದ್ ಕೊಡ್ಲಿ ಯಾರಿಗೆ ಆಕಿ? ಎದಕ್ಕ ಅದು ಪಾಟ್ಲಿ ನೋಡ್ಲಿ ಎಲ್ಲರೂ ಅಂತ ಹೇಳಿ. ಯಾಕತ್ತ ನೀರ್ ಸೇದ್ ಕೊಡ್ತೀನಿ, ಯಾವತ್ತ ನೀರ್ ಸೇದ್ ಕೊಡ್ತೀನಿ, ಯಾಕೆ ಪಾಟ್ಲಿ ನೋಡ್ಬೇಕಲ್ಲ. ಏನ್ ಮಾಡ್ತೀನಿ ಅಂದ್ರೆ ಯಾವತ್ತ ನೀರ್ ಸೇದ್ ಕೊಡಾಕಿ. ನೀರ್ ಸೇದ್ ಕೊಟ್ರು ಯಾರಿಗೂ ಕೇಳಿಲ್ಲ, ಪಾಟ್ಲಿ ಎಷ್ಟು ಮಾಡ್ಸಿದಿ, ಹ್ಯಾಂಗ್ ಮಾಡ್ಸಿದಿ ಯಾರು ಕೇಳಿಲ್ಲ, ಬಿಟ್ರು. ಬಟ್ಟಿ ಹೋಗ್ಲಿಕ್ಕೆ ಬಂದಳು. ಅವಾಗ ಎಲ್ಲೋ ಬಟ್ಟಿ ತಾ ನಾ ಹಿಂಡ್ತೀನಿ ತಾ, ಕೈನೇ ಮಾಡಾಕಿ ಬರೇ. ಯಾಕ ಅದು ಪಾಟ್ಲಿ ಕಾಣ್ಬೇಕಲ್ಲ ಅವ್ರಿಗೆ, ಕೇಳ್ತಾರೇನು. ತಾ ನಾ ಬಟ್ಟಿ ಹಿಂಡ್ತೀನಿ ತಾ, ತಾ ನಾ ಬಟ್ಟಿ ಒಗಿತೀನಿ ತಾ ಅನ್ನಕಿ ಹಿಂಗ್ ಮಾಡಕ್ ಮತ್ತ ಕೈ ಪಾಟ್ಲಿಗೆ. ಅದು ಯಾರು ನೋಡ್ಲಿಲ್ಲ, ನೋಡಿದ್ರು ಯಾರು ಕೇಳಿಲ್ಲ. ಹಿಂಗೆ ಬಂದಳು, ಯಾರು ನೋಡ್ಲಿಲ್ಲ, ಯಾರು ಕೇಳಿಲ್ಲ. ಮೂತಿ ಗಂಟು ಹಾಕೊಂಡು ಬಂದಳು ಮನೆಗೆ. ರಾತ್ರಿ ಆಯ್ತು. ರಾತ್ರಿ ಆದ್ಬೇಕು ಏನ್ ಮಾಡಿದಳಪ್ಪ ಅಂದ್ರ ಹಂಗೆ ಬಿಡ್ಲಿಲ್ರಿ ಆಕಿನೂ. ಮಗ್ಳೊಂದು ಹೊಲ ಇತ್ತು, ಆ ಹೊಲದಾಗ ಕಣಿಕಿ ಬಣಿಮೆ ಇತ್ರಿ. ಕಣಿಕಿ ಬಣಿಮೆ, ಕಣಿಕಿ ಬಣಿಮೆ ಅಂತ ಉರಿ ಹಚ್ಚಿ ಬಿಡ್ತಾಳ ಅದಕ್ಕ. ನೋಡ್ರಿ ಪಾಟ್ಲಿ ಆಯ್ಕಪ್ಪ ಹೆಂಗದ, ಕಣಿಕಿ ಬಣಿಮೆ ಉರಿ ಹಚ್ತಾಳ. ಉರಿ ಹಚ್ದಾಗ ಎಲ್ಲಾ ಮಂದಿ ಬರ್ತಾರ, ಯವ್ವ ಅಲ್ಲಿ ಉರಿ ಹಚ್ಚಿ ನೀರ್ ಹಾಕ್ರಿ ಯವ್ವ. ಎದಕ್ರಿ ಪಾಟ್ಲಿ ಕಾಣ್ಬೇಕಲ್ಲ, ಪಾಟ್ಲಿ ಕಾಣ್ಬೇಕಲ್ಲ, ನೀರ್ ಹಾಕ್ರಿ ಯವ್ವ, ಉರ್ಲಿಗತ್ತ ನೀರ್ ಹಾಕ್ರಿ ಯವ್ವ ಅಂದಾಗ ಅವಾಗ ಒಂದ್ ಮುದುಕಿ ಕೇಳ್ತದ, ಅದು ಹೊಲದ ಮುದುಕಿ, ಬಂಗಾರ ಎಷ್ಟು ಮಾಡ್ಸಿದಿ ಮುದುಕಿ ಕೇಳ್ತದ. ಅವಾಗ ಮಿಣಿ ಮಿಣಿ ಮಿಂಚಕತ್ತಿರ್ತದ ಅದು ಬೆಳಕಿಗೆ, ಉರಿ ಬೆಳಕಿಗೆ ಮಿಂಚಕತ್ತಿರ್ತದ. ಅವಾಗ ಕೇಳ್ತಾ ಮುದುಕಂದು, ಇದು ಪಾಟ್ಲಿ ಎಷ್ಟು ಮಾಡ್ಸಿದೇವ ನಿನ್ನ ಬಾಯ ಮಣ್ಣು. ಅವಾಗ ಕೇಳಿದ್ರೆ ಬಣಿಮಿಗೆ ಯಾಕೆ ಉರಿ ಹಚ್ತಿದ್ನ ಅಂದಳಕಿ. ಏನಂದಳ್ರಿ, ನೀ ಅವಾಗ ಕೇಳಿದ್ರ ಬಣಿಮಿಗೆ ಯಾಕೆ ಉರಿ ಹಚ್ತಿ ಅಂದಳಕಿ. ಮುದುಕಿ ಅಂದಳು, ಬರ್ರಿ ಆರಿಸ್ಬೇಡ ಬರ್ರಿ, ಅದು ಆ ಬಣಿಮಿ ರೇಟ್ನಾಗೆ ಪಾಟ್ಲಿ ಬರ್ತದ, ಪಾಟ್ಲಿ ಉಚ್ಕೊಂಡು ಹೋಗ್ಬಿಟ್ಳಕಿ. ಬಣಿಮೆ ಸುಟ್ಟದ, ಆ ಬಣಿಮೆ ರೊಕ್ಕದಾಗ ಪ್ಲಾಟ್ಲಿ ಪ್ಲಾಟ್ಲಿ ತೊಗೊಂಡ್ ನಡತೆ ಉಚ್ಕೊಂಡು ಹೋಗ್ಬಿಟ್ರು. ಇದ ಅರ್ಥ ಏನಪ್ಪಾ ಅಂದ್ರ ಅಹಂಕಾರ, ತನ್ನ ಮೇಲೆ ಇರುವಂತ ಅಹಂಕಾರ, ನಾನಿಂದೇ ಅದ, ನಾನೇ ಮಾಡಿಸಿನೆಂಬ ಅಹಂಕಾರ ಇರ್ತದಲ್ಲ, ಅವ್ರಿಗೆ ಪಾಠ ಕಲಿಸ್ತದು.